ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಉತ್ತಮ ಮಳೆಯಾಗಿ ಉತ್ತಮ ಬೆಳೆಯಾಗಿ ಜನ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಹಾಗೂ ನಮ್ಮ ವಾರ್ಡ್ನ ಮಕ್ಕಳಿಗೆ ಜನತೆ ಯಾವುದೇ ರೀತಿಯ ಕಾಯಿಲೆಗಳು ತೊಂದರೆಗಳು ಬಾರದಿರಲಿ ಎಂದು ಪ್ರಾರ್ಥಿಸಿ omshakti ಭಕ್ತಾದಿಗಳು omshakti ಅಮ್ಮನವರಿಗೆ ಶ್ರದ್ಧಾ ಭಕ್ತಿಯಿಂದ ಗಂಜಿ ಸೇವೆ ಸಲ್ಲಿಸಿದರು.
ಚಿಂತಾಮಣಿ ನಗರದ ಶ್ರೀರಾಮನಗರ ಬಂಡೆ ಮೇಲಿನ omshakti ಭಕ್ತಾದಿಗಳು ಶುಕ್ರವಾರ omshakti Venkateshamma Muniyappa ಸ್ವಾಮಿರವರ ನೇತೃತ್ವದಲ್ಲಿ omshakti ಭಕ್ತಾದಿಗಳು ರಾಮಕುಂಟೆ ಬಳಿಯ ಸಹನೇಶ್ವರ ಸ್ವಾಮಿ ದೇವಾಲಯದ ಪಕ್ಕದಲ್ಲಿನ omshakti ಅಮ್ಮನವರ ದೇವಾಲಯದಿಂದ ಗಂಜಿಯ ಮಡಿಕೆಗಳನ್ನು ಹೊತ್ತು ಅಗ್ರಹಾರದ ಪಟಾಲಮ್ಮ ದೇವಸ್ಥಾನ, ಶ್ರೀರಾಮನಗರ ಬಂಡೆ ಮೇಲಿನ ಗಂಗಮ್ಮ ಮತ್ತಿತರ ದೇವಾಲಯಗಳಿಗೆ ತಮಟೆ ವಾದ್ಯಗಳೊಂದಿಗೆ ಗಂಜಿನ ಮೆರವಣಿಗೆ ಮಾಡಿ ನಂತರ ದೇವಾಲಯಕ್ಕೆ ತೆರಳಿ omshakti ಅಮ್ಮನವರಿಗೆ ವಿಶೇಷ ಪೂಜೆಗಳನ್ನು ಶ್ರದ್ಧಾಭಕ್ತಿಯಿಂದ ಸಲ್ಲಿಸಿ ಜನತೆ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಹಾಗೂ ಉತ್ತಮ ಮಳೆಯಾಗಿ ಉತ್ತಮ ಬೆಳೆಯಾಗಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡರು. ಇನ್ನು omshakti ಅಮ್ಮನವರ ಗಂಜಿ ಮೆರವಣಿಗೆ ಕಾರ್ಯಕ್ರಮದಲ್ಲಿ ತಮಟೆ ಕಲಾವಿದ ಮಂಜೇಶ್ರವರು ತಮಟೆ ಸದ್ದಿಗೆ omshakti ಮಹಿಳಾ ಭಕ್ತಾದಿಗಳು ಕುಣಿದು ಕುಪ್ಪಳಿಸಿದರು. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಹಾಗೂ ಎಲ್ಲ omshakti ಭಕ್ತಾದಿಗಳು ಮತ್ತಿತರರು ಪಾಲ್ಗೊಂಡಿದ್ದರು.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.